Hi friends, welcome back to my channel. ಇವತ್ತು ಸಾರಿ ವೇರ್ ಮಾಡಿ ಕೂತಿದ್ದೇನೆ, ದೇವಸ್ಥಾನಕ್ಕೆ ಹೊರಟಿದ್ದೇನೆ. ಅಂದರೆ ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ, ಹಾಗಾಗಿ ದೇವಸ್ಥಾನಕ್ಕೆ ಹೊರಟಿದ್ದೇವೆ ನಾವು, ನಾನು ಮಕ್ಕಳೆಲ್ಲ ಹೊರಟಿದ್ದೇನೆ ಹೊರಟಿದ್ದೇವೆ. ಹಾಗಾಗಿ ವ್ಲಾಗ್ ಕೂಡ ಶುರು ಮಾಡ್ತಾ ಇದ್ದೇನೆ. ಲೇಟ್ ಆಯಿತು, ಈಗ ಹತ್ತುವರೆ ಆಗ್ತಾ ಬಂತು. ಇನ್ನು ದೇವಸ್ಥಾನಕ್ಕೆ ಹೋಗಬೇಕು. ಕಟೀಲು ಮತ್ತು ಪೊಳಲಿಗೆ ಹೋಗಬೇಕು ಅಂತಿದ್ದೇವೆ. ಅದರೊಟ್ಟಿಗೆ ಇನ್ನೊಂದು ನೆಲ್ಲಿತೀರ್ಥ ಅಂತ ಹೇಳಿ ಉಂಟು ಇಲ್ಲಿ ದೇವಸ್ಥಾನ. ಇಷ್ಟರವರೆಗೆ ಹೋಗಲಿಲ್ಲ. ಹಾಗೆ ಹಸ್ಬೆಂಡ್ ಹೇಳ್ತಿದ್ದಾರೆ ಹೋಗಿ ಬರುವ ಅಂತ ಹೇಳಿ. ನೋಡಬೇಕು ಹೋಗ್ತೇವಾ ಇಲ್ವಾ ಅಂತೇಳಿ, ಡಿಸೈಡ್ ಆಗಲಿಲ್ಲ. ಅಲ್ಲಿ ಗುಹೆ ಎಲ್ಲ ಉಂಟಂತೆ, ಗುಹೆ ಎಲ್ಲ ಅಲ್ಲಿ ಈಗ ಬಿಡ್ತಾರಾ ಅಂತ ಹೇಳಿ ಗೊತ್ತಿಲ್ಲ ನನಗೆ. ನೋಡು, ಅಲ್ಲಿ ಹೋದ ನಂತರ ಗೊತ್ತಾಗ್ತದಲ್ಲ ಹೋದರೆ. ಹಾಗೆ
ನಾವೀಗ ಮೊದಲಿಲ್ಲಿ ಪೊಳಲಿಗೆ ಬಂದ್ವಿ. ಪೊಳಲಿಯಲ್ಲಿ ಬಂದು ಇಲ್ಲಿಂದ ಬೇರೆ ದೇವಸ್ಥಾನಕ್ಕೆ ಹೋಗುವ ಅಂತ ಹೇಳಿ. ಇಲ್ಲಿಂದ ಈಗ ಕಟೀಲಿಗೆ ಹೋಗುದಾ ಅಥವಾ ನೆಲ್ಲಿತೀರ್ಥಕ್ಕೆ ಹೋಗುದಾ ಅಂತ ಹೇಳಿ ಇಷ್ಟರವರೆಗೆ ಡಿಸೈಡ್ ಆಗಲಿಲ್ಲ, ಇನ್ನು ಡಿಸೈಡ್ ಆಗಬೇಕಷ್ಟೇ. ಇದು ನೋಡಿ ಉಚಿತ ಸೇವೆ ಅಂತ ಬರ್ತಿದೆ ಅಲ್ಲ, ಇದು ಪೊಳಲಿಯಿಂದ ಅಡ್ಡೂರು ತನಕ ಉಚಿತ ಬಸ್. ಅಂದರೆ ಪೊಳಲಿ ಸೇತುವೆಯಲ್ಲಿ ಈಗ ರೂಟ್ ಬಸ್ ಹೋಗ್ತಾ ಇಲ್ಲ ಅಲ್ಲ, ಹಾಗಾಗಿ ಈ ಬಸ್ಸಲ್ಲಿ ಹೋಗ್ಬೋದು. ಇದು ಫ್ರೀ, ಇದರಲ್ಲಿ ಟಿಕೆಟ್ ಇಲ್ಲ. ಪೊಳಲಿಗೆ ಬಂದವರು ಅಡ್ಡೂರು ತನಕ ಇದರಲ್ಲಿ ಹೋಗ್ಬೋದು. ನಾವೀಗ ನೆಲ್ಲಿತೀರ್ಥಕ್ಕೆ ಹೊರಟಿದ್ದೇವೆ. ಹಸ್ಬೆಂಡ್ ಹೇಳ್ತಿದ್ರು ನೋಡಲಿಲ್ಲಲ್ಲ, ಎಂತ ಹೊರಟಿದ್ದೇವಲ್ಲ ನೋಡಿ ಬರುವ ಹೋಗುವ ಅಂತ ಹೇಳಿ. ಅವರು ನೋಡಿದಾರಂತೆ, ಫ್ರೆಂಡ್ಸ್ ಜೊತೆ ಹೋಗಿದಾರಂತೆ. ಹಾಗಾಗಿ ಅಲ್ಲಿ ಹೋಗುದು ಅಂತೇಳಿ ಆಯ್ತು. ಈಗ ಅಲ್ಲಿಂದ ಮತ್ತೆ ಕಟೀಲಿಗೆ ಹೋಗಿ ಬರುವ ಅಂತ ಹೇಳಿ. ಅಷ್ಟೊತ್ತಿಗೆ ಮಕ್ಕಳಿಗೆ ಹಸಿವಾಗ್ತಾ ಉಂಟಂತೆ. ಈಗ ಕೈಕಂಬದಲ್ಲಿ ಚಹಾ ಕುಡಿಯುವ ಅಂತೇಳಿ ಹೋಟೆಲಿಗೆ ಬಂದಿದ್ದೇವೆ. ನಾವೀಗ ಇಲ್ಲಿ ಕೈಕಂಬದಲ್ಲಿ ಹೋಟೆಲಿಗೆ ಬಂದ್ವಿ, ದೇವಲೋಕ ಹೋಟೆಲ್. ಅದೀಗ ಸ್ವಾಗತ ಹೋಟೆಲ್ ಅಂತ ಹೆಸರು, ಮೊದಲು ದೇವಲೋಕ ಅಂತ ಹೇಳಿ ಇತ್ತು, ಈಗ ಸ್ವಾಗತ ಅಂತ ನೋಡಿದೆ ನಾನು ಬೋರ್ಡು. ನಾನು ಮತ್ತು ವರ್ಷು ಪೂರಿ ಬಜ್ಜಿ ತಗೊಂಡ್ವಿ. ಅಂಕಿತಾ ನನ್ನ ಮಗಳು ವೆಜ್ ಪಲಾವ್ ತಗೊಂಡ್ಲು, ನನ್ನ ಹಸ್ಬೆಂಡ್ ದಹಿ ವಡ ತಗೊಂಡ್ರು. ಎಲ್ಲನೂ ಟೇಸ್ಟ್ ಮಾಡಿದ್ವಿ. ನಮ್ಮದು ಪೂರಿ ಬಜ್ಜಿ ಅವರು ಟೇಸ್ಟ್ ಮಾಡಿದ್ರು, ಅವ್ರದ್ದು ದಹಿ ವಡ ಪಲಾವ್ ನಾವು ಟೇಸ್ಟ್ ಮಾಡಿದ್ವಿ. ಒಳ್ಳೆದಿತ್ತು ತಿಂಡಿ, ಒಳ್ಳೆದಿತ್ತು, ಟೇಸ್ಟಿಯಾಗಿತ್ತು. ಎಲ್ಲ ಎಲ್ಲ ತಿಂಡಿನೂ ಒಳ್ಳೆ ಟೇಸ್ಟಿಯಾಗಿತ್ತು. ಹೋಟೆಲ್ ಪಕ್ಕನೇ ರಿಬ್ಬನ್ಸ್ ಆ್ಯಂಡ್ ಬಲೂನ್ಸ್ ಕೇಕ್ ಉಂಟು, ಕೇಕ್ ಶಾಪ್ ಉಂಟು. ಅಲ್ಲಿಗೆ ಬಂದ್ವಿ. ನನ್ನ ಮಗಳ ಲೆಕ್ಕದಲ್ಲಿ ಆ್ಯನಿವರ್ಸರಿ ಕೇಕ್, ಅವಳು ಹೇಳಿದ್ರು ನನ್ನ ಲೆಕ್ಕದಲ್ಲಿ ಕೇಕ್ ತಗೊಳ್ತೇನೆ ಅಂತ ಹೇಳಿ. ಹಾಗಾಗಿ ಇಲ್ಲಿ ಕೇಕ್ ಬುಕ್ ಮಾಡಿ ಹೋಗುವ, ಮತ್ತು ದೇವಸ್ಥಾನದಿಂದ ರಿಟರ್ನ್ ಬರುವಾಗ ತಗೊಂಡು ಹೋಗುವ ಅಂತ ಹೇಳಿ ಬಂದ್ವಿ. ಅಲ್ಲಿಂದ ಸೊ ನೋಡಿ ನಾವೀಗ ಅಲ್ಲಿ ಹೋಗ್ತಾ ಇದ್ದೇವೆ. ನೆಲ್ಲಿತೀರ್ಥದ ರೋಡು ನೋಡಿ, ಇದು ಸುಂಕದ ಕಟ್ಟೆ ಹತ್ರ ಒಳಗೆ ಒಂದು ರೂಟ್ ಉಂಟು, ಆ ರೂಟಲ್ಲಿ ಹೋಗಬೇಕು. ನೋಡಿ ಎಷ್ಟು ಚಂದ ಉಂಟು, ಪ್ರಕೃತಿಯ ಮಡಿಲಲ್ಲಿ ಉಂಟದು. ರೋಡು ಕೂಡ ಅಷ್ಟೇ, ಆ ಕಡೆ ಈ ಕಡೆ ಗುಡ್ಡ ಬೆಟ್ಟ ಈ ರೀತಿಯೇ ಉಂಟು. ಎಂತ ಒಂದು ಸಿಟಿ ಸಿಗುದಿಲ್ಲ, ಒಂದು ಅಂಗಡಿ ಕೂಡ ಸಿಗುದಿಲ್ಲ ನಿಮಗೆ ಒಳಗೆ ಒಳಗೆ ಹೋಗುವಾಗ. ನೋಡಿ ಈ ರೀತಿ.
ಇದು ದೇವಸ್ಥಾನ ಉಂಟಲ್ಲ, ಸ್ವಲ್ಪ ಎತ್ತರದ ಪ್ಲ ಪ್ಲೇಸಲ್ಲಿ ಉಂಟು. ಅಂದರೆ ಸ್ವಲ್ಪ ಪದವು ಅಂತ ಹೇಳ್ತೇವಲ್ಲ, ಎತ್ತರದ ಪ್ಲೇಸಲ್ಲಿ ಉಂಟು. ಹಾಗಾಗಿ ಇದು ರೋಡ್ ಮೇಲೆ ಅಪ್ಪು, ಹೀಗೆ ಮೇಲೆ ಮೇಲೆ ಹೋಗಲಿಕ್ಕೆ, ರೋಡಲ್ಲಿ ಕೆಳಗಡೆಯಿಂದ ಮೇಲೆ ಹೋಗಲಿಕ್ಕೆ ಇದು ಸ್ವಲ್ಪ ಟರ್ನ್ ಕೂಡ ಉಂಟು. ಈ ಟರ್ನ್ ರೋಡ್ ಯಾರಿಗೆ ಆಗಿ ಬರುವುದಿಲ್ಲ ನೋಡಿ, ಅಂಥವರಿಗೆ ಸ್ವಲ್ಪ ಜರ್ನಿ ಕಷ್ಟ. ನನಗೆ ಕೂಡ ಅಷ್ಟಾಗಿ ಬರುವುದಿಲ್ಲ ಟರ್ನ್ ಟರ್ನ್ ಇದ್ದರೆ. ಹೀಗೆ ರೋಡ್ ಹತ್ರ ಎಲ್ಲ ಈ ಕಡೆ ತೋಟ, ಈ ಕಡೆ ಗುಡ್ಡ ಚಂದ ಉಂಟು ನೋಡಲಿಕ್ಕೆ. ಆದರೆ ಸ್ವಲ್ಪ ಟರ್ನ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತದೆ ಅಷ್ಟೇ. ಹೊಟ್ಟೆಯಲ್ಲಿ ಕಿವುಚಿದ ಹಾಗೆ ಆಗ್ತದಲ್ಲ, ಕೆಲವರಿಗೆ ಆಗುದಿಲ್ಲ ಅದು ಟರ್ನ್ ಟರ್ನಲ್ಲಿ ಹೋಗುವಾಗ ಅಷ್ಟು. ಅದೇ ಒಂದು ಪ್ರಾಬ್ಲಮ್ ಬಿಟ್ಟರೆ ಮತ್ತೆಂತ ಇಲ್ಲ. ನಾವೀಗ ದೇವಸ್ಥಾನದ ಹತ್ತಿರ ಬಂದ್ವಿ ನೋಡಿ. ಇಲ್ಲೇ ದ್ವಾರ ಕಾಣ್ತಾ ಉಂಟು ದೇವಸ್ಥಾನದ್ದು. ತುಂಬ ಬಿಸಿಲಿತ್ತು ಮಾತ್ರ ಇವತ್ತು, ಕಣ್ಣು ಬಿಡಲಿಕ್ಕೆ ಆಗುದಿಲ್ಲ, ಹೊರಗಡೆ ನೋಡಲಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿಲಿತ್ತು ಇವತ್ತು ನೋಡಿ. ಇದೇ ದೇವಸ್ಥಾನ. ನನಗೆ ತುಂಬ ದಿನದಿಂದ ಆಸೆ ಇತ್ತು ನೆಲ್ಲಿತೀರ್ಥ ದೇವಸ್ಥಾನ ನೋಡಬೇಕು ಅಂತ ಹೇಳಿ, ಆದರೆ ಬರಲಿಕ್ಕೆ ಆಗಲೇ ಇಲ್ಲ ನೋಡಿ. ಇವತ್ತು ಟೈಮ್ ಬಂದಿದೆ ದೇವಸ್ಥಾನಕ್ಕೆ ಬರೋದು, ಹಾಗಾಗಿ ಖುಷಿ ಆಯಿತು. ಇನ್ನು ಗುಹಾಲಯಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸ್ನಾನ ಮಾಡಲಿಕ್ಕೆ ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಕು. ಹಾಂ, ನಾವು ಡ್ರೆಸ್ ಏನು ಇಟ್ಕೊಂಡು ಬಂದಿರಲಿಲ್ಲ, ಮತ್ತು ಈ ಟೈಮಲ್ಲಿ ಬಿಡ್ತಾರಾ ಅಂತ ಹೇಳಿ ಕೂಡ ಗೊತ್ತಿಲ್ಲ. ಅದಕ್ಕೆ ಬೆಳಗ್ಗೆ ಬೇಗ ಬರಬೇಕು, ಅದು ಇನ್ನೊಂದು ಸರ್ತಿ ಬರುವ ಅಂತ ಹೇಳಿ ಬಂದ್ವಿ ಈಗ. ನೋಡಿ, ಇಲ್ಲಿ ದೇವಸ್ಥಾನದ ದ್ವಾರ ಇರೋದು ಮೇಲ್ಗಡೆ, ದೇವಸ್ಥಾನ ಇರೋದು ಕೆಳಗಡೆ. ನೋಡಿ, ಈ ಸ್ಟೆಪ್ಪಲ್ಲಿ ಇಳಿದುಕೊಂಡು ಹೋಗಬೇಕು ನಾವು ಕೆಳಗಡೆಗೆ. ಇಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಆಗ್ತಾ ಇತ್ತು, ಅಂದರೆ ಹೊಸತು ಎಲ್ಲ ಮಾಡ್ತಾ ಇದ್ರು. ಹಾಗಾಗಿ ಈ ಕಡೆಯಿಂದ ಹೊಸ ಸ್ಟೆಪ್ ಎಲ್ಲ ಆಗ್ತಾ ಇತ್ತು. ಜನ ಏನು ಅಷ್ಟು ಯಾರು ಇರಲಿಲ್ಲ. ಇದು ಈಶ್ವರ ದೇವರ ದೇವಸ್ಥಾನ ನೋಡಿ. ಈ ಕಡೆ ಬಂಡೆಕಲ್ಲು ಕಾಣ್ತಾ ಉಂಟಲ್ಲ, ಇದು ಗುಹೆ. ಈ ಕಡೆ ಎದುರಲ್ಲಿ ದೇವಸ್ಥಾನ ಉಂಟು ನೋಡಿ, ಇದು ದೇವಸ್ಥಾನ. ನಾವು ದೇವಸ್ಥಾನದ ಒಳಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಇದು ನೋಡಿ ಸೋಮನಾಥೇಶ್ವರ ಗುಹಾಲಯ. ಇದು ಈಗ ಬಂದುಂಟು, ಕ್ಲೋಸ್ ಉಂಟು. ಆರು ತಿಂಗಳು ಬಂದ್ ಆಗ್ತದೆ, ಆರು ತಿಂಗಳು ಓಪನ್ ಆಗ್ತದೆ. ಅಂದರೆ ನೆಕ್ಸ್ಟ್ ಅಕ್ಟೋಬರಲ್ಲಿ ಸಂಕ್ರಮ ಅಕ್ಟೋಬರ್ ಸಂಕ್ರಮಣದಿಂದ ಓಪನ್ ಅಂತೆ. ಆಮೇಲೆ ಏಪ್ರಿಲಿಗೇನೋ ಕ್ಲೋಸ್ ಆಗ್ತದಂತೆ ಇದು ನೋಡಿ. ಈಗ ಕ್ಲೋಸ್ ಉಂಟು, ಬಂದಾಗಿದೆ ನೋಡಿ. ಇದು ದಾರಿ ಹೋಗಲಿಕ್ಕೆ, ಈ ದಾರಿಯ ಮುಖಾಂತರ ಒಳಗೆ ಗುಹೆಯಲ್ಲಿ ಹೋಗ್ಲಿಕ್ಕೆ ಅಂತ. ಅಲ್ಲಿ ಒಳಗೆ ದೇವರೆಲ್ಲ ನೀರು ಹರಿಯುವುದು, ಜಲಪಾತ ಥರ, ಮತ್ತು ದೇವರು ಎಲ್ಲ, ದೇವರದ್ದು ವಿಗ್ರಹ ಎಲ್ಲ ಅಲ್ಲಿ ಉಂಟಂತೆ. ತುಂಬ ಜನ ಹೋಗ್ತಾರೆ. ಅಂದರೆ ಮೊಬೈಲ್ ಲೈಟ್, ಟಾರ್ಚ್ ಲೈಟ್ ಎಲ್ಲ ತಕೊಂಡು ಹೋಗಲಿಕ್ಕಿಲ್ಲ. ನಮ್ಮ ಜೊತೆ ಇಲ್ಲಿ ಅವರು ಯಾರೋ ಬರ್ತಾರಂತೆ, ಅಂದರೆ ಇದು ಬೆಂಕಿ ಹಿಡ್ಕೊಳ್ತಾರೆ, ದೀಟಿಗೆ ಅಂತ ಹೇಳ್ತೇವೆಲ್ಲ, ಜೀಟಿಗೆ, ಅದು ಹಿಡ್ಕೊಂಡು ಇಲ್ಲಿ ಹೋಗ್ಲಿಕ್ಕೆ. ನೋಡಿ ಒಳಗೆ ನೋಡಿ ಕತ್ತಲೆ ಗುಹೆ, ಒಳಗಡೆದು ನೀರಿದ್ದು ಸೌಂಡ್ ಕೇಳ್ತದೆ, ನೀವು ಕೇಳಿ ಒಮ್ಮೆ ಕಿವಿ ಒಂದು ಕೇಳಿಸಿಕೊಳ್ಳಿ.
ಈ ಬಂಡೆಕಲ್ಲಿನಿಂದ ಉಂಟಲ್ಲ, ನೀರು ಹನಿ ಹನಿ ಬೀಳ್ತಾನೆ ಇರ್ತದೆ ನಮ್ಮ ತಲೆಯ ಮೇಲೆ.
ನನಗೆ
ನನಗೆ ಅಂತೂ ಇಲ್ಲಿ ದೇವಸ್ಥಾನಕ್ಕೆ ಬಂದು ತುಂಬಾನೇ ಖುಷಿಯಾಯಿತು. ತುಂಬ ಪ್ರಶಾಂತತೆ ಉಂಟು, ಗಜಿಬಿಜಿ ಕಿರಿಕಿರಿ ಎಂತ ಇಲ್ಲ, ಒಂಥರ ಖುಷಿಯಾಯಿತು ಮನಸ್ಸಿಗೆ. ನೋಡಿ ಇಲ್ಲಿ ಹೀಗೆ ಲಿಂಗಗಳನ್ನು ಇಟ್ಟಿದ್ದಾರೆ. ಅದರದ್ದು ಯಾವ ಯಾವ ಲಿಂಗ ಏನೇನಕ್ಕೆ ಪೂಜೆ ಮಾಡಬೇಕು ಅಂತ ಹೇಳಿ ಕೂಡ ಬರೆದಿದ್ದಾರೆ ಅಲ್ಲಿ. ನಾವು ಅಲ್ಲಿಂದ ನೆಕ್ಸ್ಟ್ ಕಟೀಲಿಗೆ ಹೊರಟಿದ್ದೇವೆ ಈಗ ನೋಡಿ. ಅಲ್ಲೇ ಒಳಗಡೆಯಿಂದ ರೂಟ್ ಉಂಟು, ಅದು ಆ ರೂಟಲ್ಲಿ ಬಂದರೆ ಎಕ್ಕಾರು ಜ ಎಕ್ಕರಿಗೆ ಬಂದು ಮುಟ್ತೇವೆ. ಅಲ್ಲಿಂದ ನಾವು ಮತ್ತೆ ಕಟೀಲಿಗೆ ಹೋಗ್ಬೋದು. ನಾವು ಕಟೀಲಿಗೆ ಬಂದು ರೀಚ್ ಆಗುವಾಗ ಒಂದೂವರೆ ಗಂಟೆ ಆಗಿತ್ತು. ಒಂದೂವರೆ ಗಂಟೆ ಆಗಿದ್ರು ರಶ್ ನೋಡಿ ಅಂತೆ, ನಮಗೆ ಕಾರ್ ಪಾರ್ಕ್ ಮಾಡಲಿಕ್ಕೆ ಸಿಗಲಿಲ್ಲ, ಅಷ್ಟು ರಶ್ ಇತ್ತು. ಇನ್ನು ಒಳಗಡೆ ಹೋಗಬೇಕಷ್ಟೇ ದೇವಸ್ಥಾನಕ್ಕೆ. ನೋಡಿ ನೀರೆಷ್ಟು ಚಂದ ಹರಿತಾ ಉಂಟು. ಒಳಗಡೆ ದೇವರ ದರ್ಶನ ಮಾಡಿ ಈಗ ಹೊರಗಡೆ ಬಂದು ಕೂತಿದ್ದೇವೆ, ಇನ್ನು ಊಟಕ್ಕೆ ಹೋಗುವ ಅಂತೇಳಿ. ಇಲ್ಲಿ ನಂದಿನಿ ನದಿ ನೋಡಿ, ದೇವಸ್ಥಾನದ ಆ ಕಡೆ ಕೂಡ ಹರಿತದೆ, ಈ ಕಡೆ ಕೂಡ ಹರಿತದೆ. ನಡುವಿನಲ್ಲಿ ದೇವಸ್ಥಾನ ಉಂಟು. ಎಷ್ಟೊಂದು ಚಂದ ಅಲ್ವಾ, ಅದ್ಭುತ ಇದೊಂದು ನೋಡ್ಲಿಕ್ಕೆ. ನೋಡಿ ನಡುವಿನಲ್ಲಿ ದೇವಸ್ಥಾನ, ಈ ಕಡೆ ನೀರು ಹರಿತದೆ. ನಾವು ಎಂಟ್ರೆನ್ಸ್ ಅಲ್ಲಿ ಬರುವಾಗ ತೋರಿಸಿದೆ ನೋಡಿ, ಅಲ್ಲಿ ಕೂಡ ನೀರು ಹರಿತದೆ. ಇದು ಊಟಕ್ಕೆ ಹೋಗಿರುವಂತ ಲೈನ್ ನೋಡಿ. ಊಟಕ್ಕೆ ಅಂತೂ ಜ ಇಲ್ಲಿ ಗೊತ್ತಾಗ್ಲಿಲ್ಲ ನಮಗೆ ಹೋಗುವಾಗ ಜನ ಕಮ್ ಎಷ್ಟಿದ್ದಾರೆ ಅಂತ ಹೇಳಿ. ಇಲ್ಲಿ ಹೋಗಿ ನಿಲ್ಲುವಾಗ ಗೊತ್ತಾಯ್ತು ನೋಡಿ ಎಷ್ಟು ದೊಡ್ಡ ಲೈನ್ ಉಂಟು ಅಂತ ಹೇಳಿ. ನೋಡಿ ಇದು ಟರ್ನ್ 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 ಆಗಿ ಬಂದು ಮೂರನೇ ಲೈನಲ್ಲಿ ನಾವೀಗ ನಿಂತಿದ್ದೇವೆ. ಇವತ್ತು ಏಕಾದಶಿ ಆಗಿತ್ತು, ಹಾಗಾಗಿ ಇವತ್ತು ಅನ್ನ ಅನ್ನ ಇರಲಿಲ್ಲ, ಅಕ್ಕಿದ್ದು ಅನ್ನ ಇರಲಿಲ್ಲ. ಇವತ್ತು ಅವಲಕ್ಕಿದ್ದು ಅನ್ನ ಇತ್ತು ನೋಡಿ, ಅನ್ನ ಮತ್ತು ಸಾಂಬಾರು, ಆಮೇಲೆ ಪಾಯಸ ಇತ್ತು. ಅಲ್ಲಿಂದ ನಾವು ಇದನ್ನು ಆನೆ ನೋಡುವ ಅಂತ ಹೇಳಿ ಬಂದ್ವಿ. ನನ್ನ ಮಗ ಕೂಡ ಅಲ್ಲಿ ಆಶೀರ್ವಾದ ತಗೊಂಡ ಆನೆದ್ದು.
ದೇವಸ್ಥಾನದಿಂದ ಬರುವಾಗ ನಾಲ್ಕು ಗಂಟೆ ಆಗಿತ್ತು. ಆಮೇಲೆ ಸಂಜೆ ಕೆಳಗೆ ಮನೆಯವರನ್ನೆಲ್ಲ ಕರೆದಿದ್ವಿ ಕೇಕ್ ಕಟ್ಟಿಂಗಿಗೆ. ಅಂದರೆ ನಿನ್ನೆ ಲಿಯಾಂಶಿಂದು ಬರ್ಡೇ ಇತ್ತಲ್ಲ, ಹಾಗಾಗಿ ನೆಂಟರು ಬಂದಿದ್ರಲ್ಲ, ಹಾಗಾಗಿ ಎಲ್ಲರನ್ನು ನಮ್ಮ ನಾವು ಮನೆಗೆ ಕರೆದಿದ್ವಿ, ಸಣ್ಣದೊಂದು ಪಾರ್ಟಿ ಮಾಡುವ ಅಂತ ಹೇಳಿ. ಅಡುಗೆ ಏನು ಮಾಡಿರಲಿಲ್ಲ, ಅಂದರೆ ಬೆಳಗ್ಗೆನೇ ದೇವಸ್ಥಾನಕ್ಕೆ ಅಂತ ಹೋಗಿದ್ವಲ್ಲ, ಹಾಗೆ ಅಡುಗೆನು ಮಾಡಿರಲಿಲ್ಲ. ಹೊರಗಡೆಯಿಂದ ಬರುವಾಗ ಫಾಸ್ಟ್ ಫುಡ್ ತಗೊಂಡು ಬಂದಿದ್ದೆ, ಅದರಲ್ಲೇ ಪಾರ್ಟಿ ಮಾಡೋದು ಇವತ್ತು. ಅಂದರೆ ಅನ್ನ ಮತ್ತು ಮೀನು ಸಾರು ಮಾಡಿದ್ದೆ, ಸಂಜೆ ಬಂದು ಮೀನು ಸಾರು ಮಾಡಿದ್ದೆ. ಆಮೇಲೆ ಇದು ತಂದಿದ್ವಿ ಅಂತಂದರೆ ಫಾಸ್ಟ್ ಫುಡ್ ತಗೊಂಡು ಬಂದ್ವಿ.
ಒಟ್ಟಿಗೆ ಸೆಲ್ಫಿ.
ನಾನು chicken fried rice, chicken noodles, ಆಮೇಲೆ ಚಿಕನ್ ಕಬಾಬ್ ಇಷ್ಟು ತಗೊಂಡು ಬಂದಿದ್ವಿ. ಯಾರಿಗೆ ಯಾವುದು ಬೇಕು ತಗೊಂಡು ತಿನ್ನಿ ಅಂತ ಹೇಳಿ ನಾವಿಲ್ಲಿ ಹಾಕಿ ಕೊಡ್ತಾ ಇದ್ದೇವೆ ಮಕ್ಕಳಿಗೆಲ್ಲ. ಮಕ್ಕಳಿಗೆಲ್ಲ ಇದೇ ಇಷ್ಟ ಆಗೋದಲ್ಲ, ಹೊರಗಡೆದ್ದು ತಿಂಡಿ ಇಷ್ಟ ಆಗ್ತದೆ. ಅಪರೂಪ ಅಪರೂಪಕ್ಕೊಮ್ಮೆ ಈ ರೀತಿ ನಾವು ತಂದು ಏನು ಪಾರ್ಟಿ ಮಾಡಿದರೆ ಏನೋ ತೊಂದರೆ ಇಲ್ಲ. ಯಾವಾಗಲೂ ತಿನ್ನಬಾರ್ದು ಹೊರಗಿದ್ದಷ್ಟೇ, ಯಾವ ಯಾವಾಗಲೊಮ್ಮೆ ಅಪರೂಪಕ್ಕೆ ತಿಂದರೆ ಏನು ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳಿ. ಊಟ ಎಲ್ಲ ಆಯಿತು. ಈಗ ಆರಾಮದಲ್ಲಿ ಮಾತುಕತೆಗೆ ಕೂತಿದ್ದೇವೆ. ಮಕ್ಕಳದ್ದು ಆಟ ಆಗ್ತಾ ಉಂಟು, ದೊಡ್ಡವರದ್ದು ಮಾತುಕತೆ ಆಗ್ತಾ ಉಂಟು. ಪಟ್ಟಂಗ ಹೊಡಿತಾ ಕೂತಿದ್ದೇವೆ. ನಿನ್ನೆ ಕೆಳಗೆ ಮನೆಯಲ್ಲಿ ಪಟ್ಟಂಗ, ಇವತ್ತು ನಮ್ಮ ಮನೆಯಲ್ಲಿ ಮೇಲೆ ಮನೆಯಲ್ಲಿ ಪಟ್ಟಂಗ. ಲಿಯಾಂಶ್ ಅವನದೇ ಲೋಕದಲ್ಲಿದ್ದಾನೆ ಸಪ್ರೇಟಾಗಿ, ಇವರಿಬ್ಬರು ಆಟ ಆಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ, ಹಾಗೆಯೇ ಕಮೆಂಟ್ ಕೂಡ ಮಾಡಿ.